ನಮಸ್ಕಾರ ನ್ಯೂಸ್ ಟ್ವೆಂಟಿ ಗೆ ಸ್ವಾಗತ ಮೂಲಭೂತ ಸೌಕರ್ಯ ಒದಗಿಸುವ ಹಾಗೂ ಸೇವಾ ಸೌಲಭ್ಯಗಳನ್ನು ಒದಗಿಸುವ ಕುರಿತು ತಾಲೂಕು ಆಡಳಿತ ಅಧಿಕಾರಿಗಳು ಬಾದಾಮಿ ಘಟಕದಿಂದ ಅವಧಿ ಮುಷ್ಕರವನ್ನ ಹಮ್ಮಿಕೊಂಡಿದ್ದಾರೆ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ತಾಲೂಕು ಆಡಳಿತ ಅಧಿಕಾರಿಗಳು ಬಾದಾಮಿ ಘಟಕದಿಂದ ಮೂಲಭೂತ ಸೌಕರ್ಯ ಒದಗಿಸುವ ಹಾಗೂ ಸೇವಾ ಸೌಲಭ್ಯಗಳನ್ನು ಒದಗಿಸುವ ಕುರಿತು ತಾಲೂಕು ಆಡಳಿತಾಧಿಕಾರಿಗಳು ಬಾದಾಮಿ ತಹಶೀಲ್ದಾರ್ ಕಚೇರಿ ಎದುರು ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಹಮ್ಮಿಕೊಂಡಿದ್ದಾರೆ ಈ ಕುರಿತು ಮಾಧ್ಯಮಗಳ ಎದುರು ತಾಲೂಕು ಅಧಿಕಾರಿಗಳ ರಾಜ್ಯ ಸಂಘದ ಮಹಿಳಾ ಉಪಾಧ್ಯಕ್ಷೆ ಶ್ರೀಮತಿ ಕಲಾಕೆ ಅವರು ಮಾತನಾಡಿ ಗ್ರಾಮ ಆಡಳಿತ ಅಧಿಕಾರಿಗಳು ಪಡುತ್ತಿರುವ ಸಂಕಷ್ಟಗಳನ್ನು ಸವಿವರವಾಗಿ ವಿವರಿಸಿ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ ಸ್ಥಳಕ್ಕೆ ಆಗಮಿಸಿದ ಜೆಡಿಎಸ್ನ ಜಿಲ್ಲಾಧ್ಯಕ್ಷರಾದ ಹನುಮಂತ ಮರದ ಅವರು ಗ್ರಾಮ ಆಡಳಿತ ಅಧಿಕಾರಿಗಳ ಮನವಿಯನ್ನ ಪಡೆದು ನಮ್ಮ ನಾಯಕರಾದ ಕೇಂದ್ರ ಸಚಿವ ಕುಮಾರಸ್ವಾಮಿಯವರು ಹಾಗೂ ರಾಜ್ಯ ಸರ್ಕಾರದ ಗಮನ ತರುವ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡುವುದಾಗಿ ಭರವಸೆಯನ್ನ ನೀಡಿ ನಿಮ್ಮ ಜೊತೆ ನಾವಿದ್ದೇವೆ ಎನ್ನುವ ಭರವಸೆಯನ್ನ ನೀಡಿದ್ದಾರೆ ವರದಿ ವೀರೇಶ ವಸ್ತ್ರದ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ ಬಾದಾಮಿಗಳು ಎಲ್ಲ ಇಲಾಖೆ ಈ ವಿಚಾರವನ್ನು ಈಗ ಸರ್ಕಾರ ಮತ್ತು ಮಂತ್ರಿಗಳು ಕಂದಾಯ ಮಂತ್ರಿಗಳು ಗಮನಕ್ಕೆ ತರೋ ವಿಚಾರ ಮಾಡಿ ಅವ್ರು ಒತ್ತಡ ಹೇರು ವಿಚಾರ ಬಂದಾಗ ನಮ್ಮ ನಾಯಕರ ಅಂತ ಕುಮಾರಸ್ವಾಮಿ ಅವರು ಈಗ ಹೇಳಿದ್ರು ಮೇಡಮ್ ಬಂದು ಆಗಾಗಲೇ ಅವ್ರನ್ನ ಯಾರು ಮಾಡಿದ್ದಾನ ಕೂಡ ನಾನು ನೇರವಾಗಿ ಅಲ್ಲಿ ಇರ್ತಾರೆ ಇದು ಅವರು ಅಲ್ಲಿ ಆ ಪ್ರತಿ ತಾಲ್ಪನೆ ಮಾಡ್ತಿರ್ತಾರೆ ಕುಮಾರಸ್ವಾಮಿ ಗಮನಕ್ಕೆ ತಂದು ನಾ ಇದು ಇದನ್ನ ಮಾಡ್ತೀನಿ ಏನೋ ಗಮನಕ್ಕೆ ತಂದು ಸರ್ಕಾರದ ಮೇಲೆ ಒತ್ತಡ ಪ್ರಯತ್ನ ಮಾಡಿರೋದು గ్రాహక అంటేనే ನಮ್ಮ శాసన కుచ్ నాయక్రద నాయవేశన మాత్రమే అవుతుంది. మరియు కమ్ముకు తప్పిదాలు చార్ద. మనం ఉత్తరాదిని. ఈ ఒక గిడికి న్యాయం ఏనో నాయకరు కుమార సమాజను ఈసారి సంఘం శాసన కుచ్ నాయక్రద తీర్చేసారు. నిరేష్ భోగ కమముకు సర్కార్ మొదలైన ఉత్తరా తరపుల ఎంత మార్పు. అతియత సహాయక ప్రయత్నం నం కడే ಏನು ಇವತ್ತು ಬಾದಾಮಿ ತಹಸೀಲ್ದಾರ್ ಆಫೀಸ್ ಎದುರುಗಡೆ ಗ್ರಾಮ ಆಡಳಿತ ಅಧಿಕಾರಿಗಳ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾಡ್ತಾ ಇದ್ದೀರಿ ಈ ಹಿಂದೆನೂ ಕೂಡ ತಾವು ಮುಷ್ಕರವನ್ನ ಮಾಡಿದ್ರಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದಿರಿ ಆದರೂ ಕೂಡ ಇನ್ನೂ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಮತ್ತೆ ಇವತ್ತು ಅನಿರ್ದಿಷ್ಟಾವಧಿ ಮುಸ್ಕರವನ್ನು ಕೈಗೊಳ್ತಾ ಇದ್ದಿರಿ ಏನು ಉದ್ದೇಶದ ಅನಿರ್ದಿಷ್ಟವಾದಿ ಮುಷ್ಕರ ಇದು ಅಂತ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ಒತ್ತಿ ನಾವು ದಿನಾಂಕ ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ರಾಜ್ಯವ್ಯಾಪಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ನಮ್ಮ ಎಲ್ಲಾ ಕೆಲಸಗಳನ್ನ ಸ್ಥಗಿತಗೊಳಿಸಿ ಮುಷ್ಕರಕ್ಕೆ ಕರೆ ನೀಡಿದ್ದಾರೆ ನಮ್ದು ನಮ್ಮ ಮೂಲಭೂತ ಬೇಡಿಕೆಗಳಿಗಾಗಿ ನಾವು ಎರಡನೇ ಹಂತದ ಮುಷ್ಕರವನ್ನ ಕೈಗೊಂಡಿದ್ದೀವಿ ಮೊದಲನೇ ಹಂತದ ಮುಷ್ಕರದಲ್ಲಿ ನಮ್ಮ ಯಾವುದೇ ಮೂಲಭೂತ ಬೇಡಿಕೆಗಳು ಮತ್ತು ಸಮಸ್ಯೆಗಳು ಬಗೆಹರಿದ ಕಾರಣ ಇಂದು ಮತ್ತೆ ನಾವು ಎರಡನೇ ಹಂತದ ಮುಷ್ಕರವನ್ನ ಮಾಡ್ತಾ ಇದ್ದೀವಿ ಏನಪ್ಪ ನಮ್ಮ ಮೂಲಭೂತ ಬೇಡಿಕೆಗಳಂತಂತಂದರೆ ನಮಗೆ ಕಚೇರಿಗಳೇ ಇಲ್ಲ ಮುಖ್ಯವಾಗಿ ನಮ್ಮ ಹುದ್ದೆ ಬ್ರಿಟಿಷರ ಕಾಲದಂತಹ ಬಂದಂತಹ ಹುದ್ದೆ ನಮಗೆ ಯಾವುದೇ ರೀತಿಯ ಒಂದು ಕಚೇರಿ ಮತ್ತು ಶೌಚಾಲಯ ಶೌಚಾಲಯದ ವ್ಯವಸ್ಥೆ ಇಲ್ಲ ಸರಿ ಇದರಿಂದ ನಮಗೆ ಏನಾಗಿದೆ ಅಂತಂದರೆ ಎಸ್ಪೆಷಲಿ ನಾವು ನಮ್ಮ ವೃಂದದಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳ ವೃಂದದಲ್ಲಿ ನಾವು ಶೇಕಡ ಸಿಕ್ಸ್ಟಿ ಪರ್ಸೆಂಟು ಮಹಿಳೆಯರೇ ಇದ್ದೀವಿ ನಮಗೆ ಮಹಿಳೆಯರಿಗೆ ಒಂದು ಕಚೇರಿ ಇಲ್ಲದಲೇ ಒಂದು ಶೌಚಾಲಯ ಇಲ್ಲದೆ ನಾವು ಹೋಗಿ ನಮ್ಮ ಕೆಲಸಗಳನ್ನು ನಿರ್ವಹಿಸಬೇಕಂತಂದರೆ ತುಂಬ ಕಷ್ಟ ಆಗ್ತದೆ ನಮ್ಮ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಇದೆ ಕಿಡ್ನಿ ಸ್ಟೋನ್ಸ್ ಆಗ್ತಾ ಇದೆ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಆಗ್ತದೆ ಆಮೇಲೆ ಲೋ ಬಿ ಪಿ ಆಗ್ತದೆ ಈ ರೀತಿ ನಮಗೆ ಎಸ್ಪೆಷಲಿ ಲೇಡೀಸ್ಗೆ ತುಂಬ ಸಮಸ್ಯೆಗಳ ಆಗ್ತಾ ಇದೆ ಹಾಗಾಗಿ ನಾವು ಸಾರ್ವಜನಿಕರ ಕೆಲಸ ಮಾಡ್ತಿರುವಂತಹ ಏಕೈಕ ಇಲಾಖೆ ಅಂದರೆ ಅದು ನಮ್ಮ ಕಂದಾಯ ಇಲಾಖೆ ನಮ್ಮ ಕಂದಾಯ ಇಲಾಖೆಯ ಗ್ರಾಮ ಆಡಳಿತಾಧಿಕಾರಿಗಳು ಮಾತ್ರ ಸರ್ ನಮ್ಮ ಪದನಾಮ ಚೇಂಜ್ ಆಗಿದೆ ವಿನಃ ನಮ್ಗಿದ್ದಂತಹ ಸೌಲಭ್ಯಗಳು ಸಹ ಇಲ್ಲಿವರೆಗೂ ಬಂದಿಲ್ಲ ಸರ್ ಶಾಸಕರು ಈ ಮೂಲಕ ಏನಾದರೂ ಮನವಿಯನ್ನ ಈ ಒಂದು ಇಲಾಖೆಯ ಆಡಳಿತ ಆಡಳಿತ ಅಧಿಕಾರಿಗಳ ಒಂದು ನೊಂದ ಕೂಗನ್ನ ಕೇಳಿಸ್ಕೊಳ್ಳಲಿಕ್ಕೆ ಏನು ಒಂದು ಅವರಿಗೆ ಮನವಿಯನ್ನ ಈ ಮೂಲಕ ಹೇಳೋಕೆ ಇಷ್ಟಪಡ್ತೀರಿ ಸರ್ ನಾವು ಈಗಾಗಲೇ ಸರ್ಕಾರಕ್ಕೂ ಸಹ ಮನವಿಯನ್ನ ಸರ್ ಈ ಹಿಂದೆ ನಾವು ಮನವಿ ಮನವಿಯನ್ನ ಕೊಟ್ಟಿದ್ವಿ ಸರ್ ನಮಗೆ ನಮ್ಮದು ದೈತ ಬೇಡಿಕೆ ಸರ್ ನಮಗೆ ಒತ್ತಡ ಒತ್ತಡ ರೈತವಾಗಿ ನಮಗೆ ಕೆಲಸ ಮಾಡೋದಕ್ಕೆ ಅವಕಾಶ ಕೊಡಬೇಕು ಸರ್ ನಮಗೂ ಸಹ ನಮ್ಮದೇ ಆದಂತಹ ಕುಟುಂಬ ಇದೆ ಸರ್ ನಮ್ಮದೇ ಆದಂತಹ ಜವಾಬ್ದಾರಿಗಳಿದೆ ಸರ್ ಯಾಕಂದರೆ ನಾವು ಹೆಣ್ಮಕ್ಕಳಂದರೆ ಕುಟುಂಬದ ಮುಖ್ಯಸ್ಥರು ನಮಗೆ ನಮ್ಮದೇ ಆದಂತಹ ಒಂದು ತಾಯಿಯಾದೊಳಗೆ ತನ್ನ ಕುಟುಂಬದಲ್ಲಿ ನಿರ್ವಹಿಸಬೇಕಾದಂತಹ ತನ್ನದೇ ಆದ ಜವಾಬ್ದಾರಿ ಇದೆ ಸರ್ ಏನಾಗ್ತಾ ಇದೆ ಓವರ್ ಟೈಮ್ ಕೆಲಸ ಮಾಡೋದ್ರಿಂದ ಆಮೇಲೆ ಕಚೇರಿಗೆ ಅವಧಿಯ ನಂತರವೂ ಸಹ ಗೂಗಲ್ ಮೀಟು ವರ್ಚುವಲ್ ಸಭೆಗಳಂತ ಕರೀ ಕರೆಯೋದ್ರಿಂದ ಏನಾಗ್ತಾ ಇದೆ ಅಂದರೆ ನಮ್ಮ ಮಕ್ಕಳನ್ನು ನಾವು ನೋಡ್ಕೊಳ್ಳೋಕಾಗ್ತಿಲ್ಲ ಸರ್ ಸ್ಕೂಲಿಂದ ಬಂದಂತಹ ಮಕ್ಕಳು ಹೊಟ್ಟೆ ಹಚ್ಕೊಂಡು ನಾವು ಬರೋವರೆಗೂ ಸಹ ಮನೆ ಬಾಗಿಲು ಮುಂದೆ ಕೂತಿರ್ತಾರೆ ಸರ್ ನಾವು ಹೋಗೋದಷ್ಟೇ ನಮಗೆ ಸಮಯ ಗೊತ್ತಿರುತ್ತೆ ಆದರೆ ನಾವು ವಾಪಸ್ಸು ಯಾವ ಸಮಯಕ್ಕೆ ವಾಪಸ್ ಬರ್ತೀವಿ ಅನ್ನೋದು ಸರ್ ನಮಗೆ ಗೊತ್ತಿಲ್ಲ ಸರ್ ಹಾಗಾಗಿ ಇದು ನಮ್ಮ ಮಕ್ಕಳಿಗೆ ಒಳ್ಳೆಯ ಎಜುಕೇಷನ್ ಕೊಡ್ಸೋದಕ್ಕೆ ಅವ್ರನ್ನ ಅವ್ರನ್ನ ನೋಡ್ಕೊಳ್ಳೋದಕ್ಕೆ ನಮಗೆ ಸಾಧ್ಯ ಆಗ್ತಾ ಇಲ್ಲ ಸರ್ ಹೇಳ್ಬೇಕು ಅಂತ ಅಂದರೆ ಯಾವ ಪರಿಸ್ಥಿತಿಲಿ ಇದ್ವಿ ಹೆಣ್ಮಕ್ಳು ಅಂತಂದರೆ ನಮ್ಮ ಮನೆಗಳಲ್ಲಿ ನಾವು ಒಂದು ಹೊತ್ತಿನ ಊಟಕ್ಕೆ ಅಡುಗೆ ಮಾಡೋಕ್ಕೂ ಆಗ್ತಾ ಇಲ್ಲ ಮನೆಗೆ ಹೋದ ನಂತರನೂ ಸಹ ನಾವೇನು ಮಾಡ್ತೀವಿ ಆ್ಯಪ್ಗಳನ್ನ ನಿರ್ವಹಣೆ ಮಾಡ್ತೀವಿ ಪೆಂಡೆನ್ಸಿ ನಿಕಾಲಿ ಮಾಡೋದಕ್ಕೋಸ್ಕರ ಮೊಬೈಲ್ಗಳನ್ನ ಇಟ್ಕೊಂಡು ಕೂರ್ತೀವಿ ನಮಗೆ ಕಚೇರಿ ಮತ್ತು ಶೌಚಾಲಯದ ವ್ಯವಸ್ಥೆಯನ್ನ ಮಾಡಿಕೊಡಿ ಅಂತ ನಾವು ಕೇಳ್ತಾ ಇದ್ವಿ ಸರ್ ಹಾಗೆ ನಮಗೆ ನಮ್ಮ ಇಲಾಖೆಯಲ್ಲಿ ವರ್ಗಾವಣೆನೇ ಇಲ್ಲ ಸರ್ ನಮಗೆ ವರ್ಗಾವಣೆನ ಸಿಕ್ಸ್ಟೀನ್ ಏನ ನಮಗೆ ನಮ್ಮ ಇಲಾಖೆಯಲ್ಲಿ ಮರುಸ್ಥಾಪನೆ ಮಾಡಿ ಮಾಡಿ ನಮಗೆ ವರ್ಗಾವಣೆಗೆ ಅನುವು ಮಾಡಿಕೊಡ್ಬೇಕು ಸರ್ ಇದರಿಂದ ಏನಾಗ್ತದೆ ಅಂತಂತಂದರೆ ಬೇರೆ ಬೇರೆ ಜಿಲ್ಲೆಯಲ್ಲಿ ಪತಿನೋ ಪತ್ನಿನೋ ಇರ್ತಾರೆ ನಮ್ಮ ವಯಸ್ಸಾದ ತಂದೆ ತಾಯಿ ಇರ್ತಾರೆ ಅತ್ತೆ ಮಾವ ಇರ್ತಾರೆ ಅವ್ರನ್ನ ನಾವು ಪಾಲನೆ ಪೋಷಣೆ ಮಾಡೋದು ನಮಗೆ ಕಷ್ಟ ಆಗಿದೆ ಸರ್ ಇವನ್ನ ನಮ್ಮ ಮಕ್ಕಳನ್ನು ಸಹ ನಮಗೆ ನೋಡ್ಕೊಳ್ಳೋದಕ್ಕೆ ಕಷ್ಟ ಆಗ್ತಿದೆ ಸರ್ ಹಾಗಾಗಿ ವರ್ಗಾವಣೆ ರೂಲ್ ಸಿಕ್ಸ್ಟೀನ್ ಅನ್ನ ಮರುಸ್ಥಾಪನೆ ಮಾಡಿ ನಮಗೆ ಅವಕಾಶ ಕೊಟ್ಟರೆ ಇದರಿಂದ ಯಾವುದೇ ಸರ್ಕಾರಕ್ಕೆ ಆರ್ಥಿಕ ಹೊರೆಯಾಗುವುದಿಲ್ಲ ಅನ್ನೋದು ನಮ್ಮ ಒಂದು ಎಲ್ಲರ ಒಂದು ನಾವು ಭರವಸೆಯನ್ನ ಮುಷ್ಕರವನ್ನ ಮಾಡ್ತಾ ಸರ್ ಗ್ರಾಮ ಲೆಕ್ಕಾಧಿಕಾರಿಗಳು ಅನ್ನುವಂತ ಒಂದು ನಾಮಾಂಕಿತವನ್ನ ಗ್ರಾಮ ಆಡಳಿತ ಅಧಿಕಾರಿಗಳು ಅನ್ನುವಂತ ನಾಮಾಂಕಿತಕ್ಕೆ ಬದಲಾವಣೆ ಮಾಡಿ ಈಗಾಗಲೇ ತಮಗೆ ಒಂದು ಪದೋನ್ನತಿಯನ್ನ ನೀಡ್ತಕ್ಕಂತ ಸರ್ಕಾರ ಈ ಹಿಂದೆ ನೀವು ಅನಿರ್ದಿಷ್ಟವಾದಿ ಮುಷ್ಕರ ಕೈಗೊಂಡ್ರು ಕೂಡ ಯಾವುದೇ ಕ್ರಮ ಇದಕ್ಕೆ ತಗೊಂಡಂತ ನಿಟ್ಟಿನಲ್ಲಿ ಮಾತಾಡಿಲ್ವಾ ಸರ್ ನಾಲ್ಕು ತಿಂಗಳ ಹಿಂದೆ ನಮಗೆ ನಾವು ಮುಷ್ಕರ ವಾಪಸ್ ತೆಗೆದು ಅಂತ ತೆಗೆದುಕೊಂಡಂಥ ಸಂದರ್ಭದಲ್ಲಿ ನಮ್ಮ ಬೇಡಿಕೆಗಳನ್ನು ನಮ್ಮ ಮತ್ತೆ ನಮ್ಮ ಏನು ಸಮಸ್ಯೆಗಳನ್ನು ಹಂತ ಹಂತವಾಗಿ ಬಗೆಹರಿಸುವುದಾಗಿ ನಮಗೆ ನಮಗೆ ಭರವಸೆ ಕೊಟ್ಟಿತ್ತು ಸರ್ ಆದಾಗ್ಯೂ ಸಹ ಇಲ್ಲಿವರೆಗೂ ನಮಗೆ ಅದೇ ಒತ್ತಡದ ಪರಿಸ್ಥಿತಿ ಇದೆ ಅದೇ ಒತ್ತಡದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಪ್ರತಿಯೊಂದು ಆ್ಯಪ್ಗಳು ಮತ್ತೆ ಮತ್ತೆ ಹೊಸ ಹೊಸ ಆ್ಯಪ್ಗಳನ್ನು ಸರ್ಕಾರದ ಯೋಜನೆಗಳನ್ನು ಅನುಷ್ಠಾನಕ್ಕೆ ಹೊಸ ಹೊಸ ಆ್ಯಪ್ಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ ಸರ್ ಆದರೆ ಇಲ್ಲಿವರೆಗೂ ನಮಗೆ ಯಾವುದೇ ರೀತಿ ಒಂದು ಮೊಬೈಲ್ ಒಂದು ಸಿಮ್ ಕಾರ್ಡ್ ಒಂದು ಡಾಟಾ ನಮಗೆ ಇಲ್ಲಿವರೆಗೂ ಕೊಟ್ಟಿಲ್ಲ ಸರ್ ನಮ್ಮ ಸ್ವಂತ ಮೊಬೈಲ್ನಲ್ಲಿ ಸ್ವಂತ ಡಾಟಾದಲ್ಲಿ ನಾವು ಇಂದು ಕೆಲಸ ಮಾಡ್ತಾ ಇದ್ವಿ ಸರ್ ಏಕೈಕ ಇಲಾಖೆ ಅಂದ್ರೆ ಆ ಗ್ರಾಮ ಆಡಳಿತ ಅಧಿಕಾರಿಗಳು ಇಷ್ಟೆಲ್ಲ ಒಂದು ಹೋರಾಟನ ಮಾಡ್ತಾ ಇದ್ದೀರಿ ಸರ್ಕಾರದ ಸಂಬಂಧಪಟ್ಟಂಥ ಒಂದು ಇಲಾಖೆ ಆಗಿರ್ಬೋದು ಇವತ್ತು ಸಂಬಂಧಪಟ್ಟಂಥ ಸಚಿವರಿಗೆ ಕೊನೆಯದಾಗಿ ಒಟ್ಟು ಒಂದು ಮಾಧ್ಯಮದ ಮೂಲಕ ಏನೋ ಒಂದು ಸಂದೇಶವನ್ನು ರವಾನೆ ಮಾಡ್ತಾರೆ ಮುಂದಿನ ಒಂದು ಅವಧಿ ಮುಷ್ಕರದ ನಿಮಿತ್ತವಾಗಿ ನಾವು ಮನುಷ್ಯರೇ ನಮಗೂ ನಮ್ಮದೇ ಆದಂತಹ ಕುಟುಂಬ ಇದೆ ನಮ್ಮದೇ ಆದಂತಹ ಸಂಸಾರ ಇದೆ ನಮ್ಮ ಕುಟುಂಬದ ಮಾಡಲು ನಮಗೆ ಅವಕಾಶ ಮಾಡಿಕೊಡಿ ನಮಗೆ ಒತ್ತಡ ರಹಿತವಾಗಿ ಕೆಲಸ ಮಾಡಿಕೊಡೋದು ಮಾಡೋದಕ್ಕೆ ಅವಕಾಶ ಕೊಡಿ ಬೇರೆ ಇಲಾ ಇಲಾಖೆಯಲ್ಲಿ ಯಾವ ಯಾವ ರೀತಿ ಸೌಲಭ್ಯ ಇದೆ ರಿಸ್ಕ್ ರಿಸ್ಕ್ ಅಲೋನೆನ್ಸ್ ಆಗಿರ್ಬೋದು ಇತರ ಏನು ಕಚೇರಿ ಆಗಿರ್ಬೋದು ಯಾವ ರೀತಿ ಸೌಲಭ್ಯಗಳಿದೆ ಮೇನ್ಲಿ ವರ್ಗಾವಣೆ ಈ ರೀತಿ ನಮಗೆ ಸೇವಾ ವಿಷಯದಲ್ಲಿ ಕೆಲವು ಬದಲಾವಣೆಗಳು ಈ ಎಲ್ಲ ಸೌಕರ್ಯಗಳನ್ನು ನಮಗೆ ದಯವಿಟ್ಟು ನಮಗೆ ಕಲ್ಪಿಸಿ ಕಲ್ಪಿಸಿಕೊಡಿ ನಾವು ನನ್ನ ಸರ್ಕಾರದ ಯೋಜನೆಗಳನ್ನು ಅನುಷ್ಠಾನಗೊಳಿಸುವುದಕ್ಕೆ ನಾವು ತುಂಬ ತ್ವರಿತವಾಗಿ ಶ್ರಮವಹಿಸಿ ನಾವು ಸಹ ಮಾಡ್ತೀವಿ ಹಾಗೆ ನಮ್ಮ ಮಹಿಳಾ ಬಿ ಎ ಓಗಳಿಗೆ ಈ ಒಂದು ಕಚೇರಿ ಇಲ್ದಲೆ ತುಂಬ ಸಮಸ್ಯೆ ಆಗಿದೆ ನಮ್ಮೆಲ್ಲ ಸಮಸ್ಯೆಗಳನ್ನು ಬಗೆಹರಿಸುವುದಕ್ಕೆ ಮಾನ್ಯ ಸಚಿವರು ಈ ಈ ಕಡೆ ಗಮನ ಹರಿಸಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಈ ಮೂಲಕ ಅವ್ರನ್ನ ಕೇಳ್ಕೊಡ್ತೀವಿ ಸರ್ ಸರ್ ನನ್ನ ಹೆಸರು ಕಲಾ ಅಂತ ಹೇಳಿ ನಾನು ರಾಜ್ಯ ಮಹಿಳಾ ಉಪಾಧ್ಯಕ್ಷ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್ ಕರ್ನಾಟಕ ಗ್ರಾಮ ಆಡಳಿತಾಧಿಕಾರಿ ಸಂಘದ ರಾಜ್ಯ ಹಿರಿಯ ಮಹಿಳಾ ಉಪಾಧ್ಯಕ್ಷ ಆಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್ ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಕನ್ನಡ ನಾವು ನಿಮ್ಮೊಂದಿಗೆ